ಎಲ್ರಿಗೂ ನಮಸ್ಕಾರ ಮತ್ತು ಶರಣು ಶರಣಾರ್ಥಿ. hubballi ಯ ಶಿವರಾತ್ರಿಯ ದಿನ ಆಚರಿಸುವ ಸಿದ್ಧಾರೂಢಜ್ಜನ ಜಾತ್ರೆಗೆ ಎಲ್ಲರಿಗೂ ಸುಸ್ವಾಗತ. ಹಳ್ಳಿಯಿಂದ ಎಷ್ಟೊಂದು ಜನ ಶಿವರಾತ್ರಿ ಜಾತ್ರೆ ನೋಡಾಕ ಅಲ್ಲೆಲ್ಲಿಂದ ಬರ್ತಾರೆ. ನಾವು ಒಂದು 20 ವರ್ಷ ಆಯ್ತು hubballi ಯಾಗಿದ್ದು. ಜಾತ್ರೆ ಒಳಗೆ ಸಿಕ್ಕಾಪಟ್ಟೆ ಗದ್ದಲಿರುತ್ತೆ, ಅಲ್ಲಿ ಗದ್ದಲದಾಗ ಯಾರು ಹೋಗ್ತಾರ, ಆಮೇಲೆ ಯಾವಾಗಾರ ಹೋದ್ರಾತ ಅಂಥೇಳಿ ಒಟ್ಟು ಹೋಗಿದ್ದೇ ಇಲ್ಲ. ಈ ಸಾರಿ ಏನೋ ಒಂಥರ ಮನಸ್ಸಿನಾಗ ಬಂತು, ನೋಡಿದ್ರಾತು ಜಾತ್ರೆಗೆ ಹೆಂಗೂ ಶನಿವಾರ ಐತಲ್ಲ ಅಂತ ಹೇಳಿ ಹೊಂಟ್ವಿ. ಎಷ್ಟೊಂದು ಜನ ಹೊರಗಡೆಯಿಂದ ಬಂದಿರ್ತಾರಲ್ಲ ಹಳ್ಳಿ ಒಳಗೆ ಮಂದಿ, ಅವರಿಗೆಲ್ಲ ಊಟ ಅಲ್ಲಿ ಪಲಾವ್, ಲಸ್ಸಿ, ಅದಿದು ಮಜ್ಜಿಗೆ ಎಲ್ಲ ಕೊಡ್ತಿರ್ತಾರ. ಪಾದಯಾತ್ರೆ ಮಾಡ್ಕೊಂಡು ಬಂದಿರ್ತಾರ, ಟ್ರ್ಯಾಕ್ಟರ್, ಟ್ರಕ್ ಏನೇನೋ ತೊಗೊಂಡು ಬಂದಿರ್ತಾರ ಜನ. ಅವರಿಗೆಲ್ಲ ಏನು ಕಷ್ಟ ಆಗ್ಬಾರ್ದು ಅಂತ ಹೇಳಿ ಊರ್ ಮಂದಿ ಇಲ್ಲ ಅವರು ಎಲ್ಲರೂ ಹಿಂಗತೆ ದಾನ ಮಾಡ್ತಿರ್ತಾರ. ತಿನ್ನಾಕ ಉಣ್ಣಾಕಂತೂ ಏನೂ ಕಡಿಮೆ ಇರಂಗಿಲ್ಲ. ನಾನೇನೋ ಇದಕ್ಕಿಂತ ಜಾಸ್ತಿನ ರಶ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ನಾವು 4:30 ತನ ಅಂದ್ರೆ ಅಲ್ಲಿದ್ವಿ, ಅಷ್ಟೇನು ಗದ್ದಲಿರ್ಲಿಲ್ಲ. ನಾ ಏನು ಅನ್ಕೊಂಡಿದ್ದೆ, ಗಿಜಿ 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 ಜನ ಇರುತ್ತೆ, ಉಸಿರಾಡೋಕ್ಕೂ ಜಾಗ ಇರಂಗಿಲ್ಲ ಅಂಥೇಳಿ. ಹಂಗೆ ಹೋದ್ವಿ ಹೋದ್ವಿ ಹೋದ್ವಿ, ಮಠದ ಸಮೀಪ ಹೋದ್ವಿ. ಮಠದ ಸಮೀಪ ಅಲ್ಲಿ ತೇರ್ ಕಾಣಿಸ್ತು ನಮಗೆ. ತೇರ್ ಮುಂದೆ ಹೋಗಿ ಒಂದು ಸ್ವಲ್ಪ ಉತ್ತತ್ತಿನೂ ಒಗೆದು ನಮಸ್ಕಾರ ಮಾಡಿದ್ವಿ. ಆಮೇಲೆ ನಮ್ಮ ತಾಯಿ ಒಂದೆರಡು ಕರ್ಪೂರ, ಹೂವು ಅದನ್ನೆಲ್ಲ ತೊಗೊಂಡು ಬಂದಿದ್ರು. ಅಲ್ಲೇ ಮುಂದೆ ಹೋಗಿ ಅವ್ನು ಹಾಕುವಷ್ಟು ಅಲ್ಲಿ ಜಾಗ ಇತ್ತು. ಅಲ್ಲೇ ನಿಂತಿದ್ದ ತೇರ್ ಕಡೆ ಎಲ್ಲರೂ ಫೋಟೋ ತೆಗೆಸ್ಕೊಳಕತ್ತಿದ್ದು, ಗ್ರೂಪ್ ಫೋಟೋ. ನಾವು ಹೋಗೇವಿ ಅಂತ ಹೇಳಿ ನಾವು ಒಂದಿಷ್ಟು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಅಷ್ಟ್ರಾಗ ನಮ್ಮ ಪ್ರದೇಶದ MP ಅವರು ಪ್ರಹ್ಲಾದ್ ಜೋಶಿ ಅವರು ಬಂದರು. ಒಂದಿಷ್ಟು ಅಲ್ಲೆಲ್ಲ ಕೈ ಮಾಡಿ ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ ಅಂತ ಕೇಳಿದ್ರು. ಅವರಿಗೆ ಕೈ ಮಾಡಿಬಿಟ್ಟು ನಾವು ಇನ್ನೊಂದೆರಡು ಉತ್ತತ್ತಿ ಒಗೆದ್ಬಿಟ್ಟು ನಮ್ಮ ಅವನ ಕಡೆ ಬೈಸ್ಕೊಂಡು, ಏನು ಶಕ್ತಿನ ಇಲ್ಲ ಈ ಹುಡುಗಿ ಕಡೆ, ಏನು ಜಿಮ್ಮಿಗೆ ಹೋಗ್ತಾಳ ಏನ ಅಂತ ಹೇಳಿ ಬೈಸ್ಕೊಂಡು ಗುಡಿ ಕಡೆ ಹೋದ್ವಿ ನಾವು. ಗುಡಿನೆಲ್ಲ ಎಷ್ಟು ಚಂದ ಶೃಂಗಾರ ಮಾಡಿದ್ರಂದ್ರೆ ಅಲ್ಲಿ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ. ಆದರೂ ಈ ಗದ್ದಲದಾಗ ಒಳಗೆ ಹೋಗಾಕ ಧೈರ್ಯ ಆಗಲಿಲ್ಲ. ಅಲ್ಲೇ ದೂರಿಂದ ನಮಸ್ಕಾರ ಮಾಡಿದ್ವಿ. ಮಾಡಿದ್ಮೇಲೆ ಅಲ್ಲಿ ಹಿಂದೆ ಅನ್ನ ಸಂತರ್ಪಣೆ ಎಲ್ಲ ನಡೀತಿರ್ತೈತಿ. ನಾವು ಹೊರಗೆ ಅದು ಇದು ತಿಂದಿದ್ವಲ್ಲ, ಅಲ್ಲಿ ಹೋಗಾಕ ಧೈರ್ಯ ಆಗಲಿಲ್ಲ. ಮತ್ತೊಂದು ಸಾರಿ ಬಂದ್ರಾತ ಅಂತ ಹೇಳಿ ಎಲ್ಲ ದೂರಿಂದ ನಮಸ್ಕಾರ ಮಾಡಿ ನಾವು ಮತ್ತು ತೇರ್ ಕಡೆ ಹೊಂಟ್ವಿ. ಇಲ್ಲಿ ಜನ ಇನ್ನೂ ಉತ್ತತ್ತಿ ಒಗೆಯೋದ್ರಾಗ ಬ್ಯುಸಿ ಇದ್ರು. ತೇರ್ ನಿಂತಲ್ಲೇ ಕಂಡು ಈಗ ಸಿಕ್ಕರಾತ್ ಅಂತ ಹೇಳಿ ಆಮೇಲೆ ಹೋಗು ತೇರಿಗೆ ಒಗೆಯೋದು ಕಷ್ಟ ಅಂತ ಹೇಳಿ ಉತ್ತತ್ತಿ ಅಷ್ಟೇ ಅಲ್ಲ, ಬಾಳೆಹಣ್ಣು ಪ್ಯಾರ್ಲಹಣ್ಣು ಇದೆಲ್ಲ ಒಗಿತಾರಂತೆ. ಪಾಪ ತೇರ್ನಾಗ ಕುಂತವ್ರಿಗೂ ಬಡಿತೈತಿ. ಅಷ್ಟ್ರಾಗ ನಮ್ಮ ತಾಯಿಗೆ ನೆನಪಾತು, ನಾನು ಜಾತ್ರೆಗೆ ಬಂದೀನಿ, ಒಂದು ಸ್ವಲ್ಪ ಚುಮ್ಮರಿ ಪಳಾರ ತೊಗೋಬೇಕಂತ ಹೇಳಿ ಚುಮ್ಮರಿ ಪಳಾರ ಹುಡ್ಕಾಕ್ ಶುರು ಮಾಡಿದ್ಲು. ನಾನು ಈ ಗದ್ದಲ್ದಾಗ ನಮ್ಮನ್ನ ಹಿಡ್ಕೊಳ್ಳೋದು ಕಷ್ಟ ಆಗೈತಿ, ಮೊಬೈಲ್ ಫೋನು ಅವನ್ನೆಲ್ಲ ಹಿಡ್ಕೊಂಡು ಅದನ್ನೆಲ್ಲ ಎಲ್ಲಿ ಹುಡ್ಕೊಂತ ಹೋಗೋದು ಅಂತ ವಿಚಾರ ಮಾಡತ್ತಿದ್ದೆ. ಬಟ್ ಅಂತೂ ಇಂತೂ ಸಿಕ್ತು, ಅವಳು ತಗೊಂಡ್ಲು. ಸೊ ಇಲ್ಲಿ ನೋಡೋದು ನೀವು ಅಜ್ಜನ್ ಪಾಲ್ಕಿ. ಅದು ಅಲ್ಲೆಲ್ಲೇ ಬೇರೆ ಬೇರೆ ಮಠಗಳು ಮತ್ತು ಓಣಿ ಒಳಗ ಹಿಂಗ ಮೆರವಣಿಗೆಗೆ ಕರ್ಕೊಂಡು ಹೋಗಿರ್ತಾರ. ಅದನ್ನ ಅದೇ ಮೂರ್ತಿನ ರಥ ತೇರ್ ಮೇಲೆ ಇಟ್ಟು ಅದನ್ನ ಎಳಿತಾರ.
ಯಾರೋ ಒಬ್ರು ಫೈನಲಿ ಮನಿಗ್ ಬಿಟ್ರು. ಮನಿಗ್ ಬಿಟ್ಟ ಮೇಲೆ ಯಾರ್ದೋ ಒಂದ್ ಮನಿ ಮೇಲೆ ಇಷ್ಟು ಗದ್ಲೈತಿ. ನೋಡೋಣ ಎಷ್ಟ್ ಕಾಣಿಸುತ್ತೆ ಅಂತ ಹೇಳಿ ಇಲ್ಲಿಂದಾದ್ರೂ.
ರೋಡ್ನಾಗಂತೂ ಭಾಳ ಗದ್ಲಿತ್ತು. ಕೆಲವು ಮಂದಿ ಗೊತ್ತಿದ್ದವರು ತಮ್ಮ ತಮ್ಮ ಮನೆ ರಿಲೇಟಿವ್ಸ್ ಮೇಲೆ ಕೂತ್ಕೊಂಡು ಆರಾಮಾಗಿ ನೋಡಾಕ ಕೂತಿದ್ರು. ಬಟ್ ನಮಗೆ ಯಾರೂ ಅಲ್ಲಿ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಿದ್ರು, ಬೇರೆ ಬೇರೆ ಓಣ್ಯಾಗ ಗೊತ್ತಿದ್ರು, ಈ ಓಣ್ಯಾಗ ಗೊತ್ತಿರಲಿಲ್ಲ. ಸೊ ಹಂಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ರಿಕ್ವೆಸ್ಟ್ ಮಾಡ್ಕೊಂಡ್ಕೊಳೆ ಇವರು ಪಾಪ ಬಿಟ್ರು. ಆರಾಮಾಗಿ ನಾವು ಇಲ್ಲಿ ನಿಂತ್ಕೊಂಡು ತೇರು ನೋಡಿದ್ವಿ. ನಾ ಅದೇ ಫುಟೇಜ ಇಲ್ಲೇ ಹಾಕೇನಿ. ಭಾಳ ಒಳ್ಳೆ ಖುಷಿ ಅನ್ನಿಸ್ತು ನನಗೆ. ತೇರು ನಿಂತಾಗಿಂದ ನಾನು ಅಲ್ಲಿ ನಿಂತಾಗ ನೋಡಿದ್ವಲ್ಲ, ಅಲ್ಲಿ ಏನು ಒಂದು ಫೀಲಿಂಗು ಬರಲಿಲ್ಲ ನನ್ಗೆ. ಬಟ್ ಅಜ್ಜನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದು ಹೆಂಗೆ ತೇರು ಎಳ್ಕೊತ ಹೋಗಾಕತ್ತಿದ್ರಲ್ಲ ಜನ, ಉತ್ತತ್ತಿ ಒಗೆಯೋದು, ಅಲ್ಲಿ ನೋಡೋದು ಫೀಲಿಂಗ ಬೇರೆ. ಆವಾಗ ನೀವು ಆಕಾಶ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಆಕಾಶದ ಕಲರು ಚೇಂಜ್ ಆಗುತ್ತೆ. ಎಷ್ಟು ಒಂಥರ ಆರೆಂಜ್ ಕಲರ್, ಬಿಸಿ ಬಿಸಿ ಬಿಸಿಲು ಒಳಗೆ, ಆಮೇಲೆ ಈ ಥರ ವೆದರ್ ಸಡನ್ಲಿ ಚೇಂಜ್ ಆಗಿಬಿಟ್ಟು ಅದು ತೇರು ಹೋಗೋದು. ಒಂದು ಸರಿ ಆದರೂ ನೀವು ಹುಬ್ಬಳ್ಳಿಯವರಾಗಿದ್ರ ಇಲ್ಲ ಸುತ್ತಮುತ್ತ ಜನ ಆಗಿದ್ರೆ ಬಂದು ಶಿವರಾತ್ರಿ ದಿನ ಈ ತೇರನ್ನ ನೋಡಲೇಬೇಕು. ಅದು ಒಂಥರ ಬೇರೆ ಫೀಲಿಂಗ. ಅದೇ ನಡುವ ಈ ಹಳ್ಳಿಯ ಟ್ಯಾಲೆಂಟೆಡ್ ಹುಡುಗರು ಮತ್ತು ಹುಡುಗಿಯರು ಡೊಳ್ಳು ಕುಣಿತ ಮತ್ತು ಡೊಳ್ಳು ಆಟನ ತೋರಿಸ್ತಾ ತೋರಿಸ್ತಾ ನಮಗೆ ಮನೋರಂಜನೆ ಆಗೋಯ್ತು. ಈ ತೇರ್ ಮುಂದೆ ಈ ಥರ ಅವರು ಮಾಡ್ಕೊತ ಹೋಗ್ತಾರೆ. ಸೊ ಇದ್ರ ಹಿಂದೆ ತೇರು ಬರುತ್ತೆ. ಅದಕ್ಕಿಂತ ಮುಂಚೆ, ತೇರ್ಕಿಂತ ಮುಂಚೆ ಎರಡು ಎತ್ತು ಬರ್ತಾವ, ಎತ್ತಿನ ಹಿಂದೆ ತೇರು ಇರ್ತೈತಿ. ಈಗ ಹೆಂಗೆ ಮೈಸೂರು ದಸರಾ ಒಳಗೆ ಫಸ್ಟಿಗೆ ಎರಡು ಆನೆ ಬರ್ತಾವ, ಆಮೇಲೆ ದ್ವಾರಪಾಲಕರು ಬರ್ತಾರೆ, ಅದಾದ್ಮೇಲೆ ಹೆಂಗೆ ಅಂಬಾರಿ ಬರುತ್ತಲ್ಲ ಅದೇ ಥರ ಇಲ್ಲಿ ಎರಡು ಎತ್ತು ಬರುತ್ತೆ, ಅದ್ರ ಹಿಂದೆ ತೇರು ಬರುತ್ತೆ.
ನಮ್ಮಪ್ಪ ನಮ್ಮ ತಮ್ಮ ಇದಕ್ಕಿಂತ ಮುಂಚೆ ಹೋಗಿದ್ರು. ಜನ ಜಾತ್ರೆ ಐತಿ, ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಸಿಕ್ಕೋತೀರಿ ನೀವು, ಹಂಗೆ ಹಿಂಗಂತ ಹೇಳಿದ್ರು. ಅವರು ಬಂದಿರಲಿಲ್ಲ, ಬಟ್ ನಾನು ಅವ್ರಿಗೂ ಹೇಳ್ತೀನಿ ಬರಬೇಕಾಗಿತ್ತು ಅಂತ ಹೇಳಿ. ಅವ್ರು 2 ದಿನ ಅಲ್ಲೇ ಸೇವೆ ಮಾಡ್ಯಾರ, ಎಲ್ಲ ಕೆಲಸ ಮಾಡ್ಯಾರ. ಬಟ್ ತೇರು ನೋಡಕ್ಕೆ ನಾವು ಹೋಗಿದ್ವಿ. ಎಲ್ಲ ಜನ ತೇರು ಹಿಂದಿಂದ ಬರಾಕತ್ತಿದ್ರು. ಜನ ಜಾತ್ರೆ ಅಂದ್ರೆ ಜನ ಜಾತ್ರೆ ಈಗ ಕಾಣಕತ್ತೈತಲ್ಲ, ಲಕ್ಷ ಲಕ್ಷ ಮಂದಿ ನಾರ್ತ್ karnataka ಸೈಡು, ಅಲ್ಲೆಲ್ಲ ಹಳ್ಳಿಗಳಿಂದ ಎಲ್ಲ ಕಡೆಯಿಂದ ಜನ ಬಂದಿದ್ರು. ಮೇನ್ ಡಿಫಿಕಲ್ಟಿ is ಇಲ್ಲಿ ಬರೋದಲ್ಲ, ಇಲ್ಲಿಂದ ಬಂದಮೇಲೆ ತೇರು ಮುಗಿದ್ಮೇಲೆ ವಾಪಸ್ ಇಲ್ಲಿಂದ ಏನಾರ ಒಂದು ಆಟೋ ತೊಗೊಂಡು ಬಸ್ ಹತ್ಕೊಂಡು ವಾಪಸ್ ಹೋಗೋದು. ಅದನ್ನು ತೋರಿಸ್ತೇನೆ ನಾನು. ಇಲ್ಲೆಲ್ಲರ ನೀವೆಲ್ಲರ ಕಂಡ್ರ ಹಾಯ್ ಹಲೋ ಅಂತ ಹೇಳಿ ಬೇರೆಯವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡ್ಬೋದು. ಗೊತ್ತಿಲ್ಲ ಈ ಜನ ಜಾತ್ರೆ ಒಳಗೆ ನೀವೇನಾದರೂ ನಿಮ್ಮನ್ನು ರಿಕಗ್ನೈಸ್ ಮಾಡ್ಕೊಳ್ಳೋದಾದರೆ. ನೋಡಿ ಎಲ್ಲೆಲ್ಲಿ ಹತ್ತೆತ್ತು ಕೂತಾರ ಜನ, ಎಲ್ಲ ಮನೆ ಅವರು ಮಾಳ್ಗಿ ಅದೆಲ್ಲ ತುಂಬಿಸ್ಬಿಟ್ಟಾರ ಜನ. ಸೊ ಹಳ್ಳಿ ಹಳ್ಳಿಯಿಂದ ಮಂದಿ ಬಂದಿರ್ತಾರಲ್ಲ, ತೇರು ಹೋದ್ಮೇಲೆ ಪಟ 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 ಯಾವ ಯಾವ ಓಣ್ಯಾಗ ಜಾಗ ಸಿಗುತ್ತಲ್ಲ ಅಲ್ಲಿಂದ ಹೋಗಕ್ಕೆ ಶುರು ಮಾಡ್ತಾರೆ. ನೋಡಿ ಎಷ್ಟು ಗುದ್ದಾಟ. ನಾವು ಹೆಂಗಾರ ಮಾಡಿ ಮನೆ ಮುಟ್ಟಿದ್ವಿ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಬಂದಿಲ್ಲ ಅವರಿಗೆ ತೇರು ತೋರಿಸ್ಲಿಕ್ಕೆ ಈ ವಿಡಿಯೋನ ಶೇರ್ ಮಾಡ್ಬೋದು ನಿಮಗೆ. ಧನ್ಯವಾದಗಳು.
ಬರೋದು ಕಷ್ಟ ಅಲ್ಲ, ಹೋಗೋದು ಕಷ್ಟ ಐತಿ.